ಹಾಯ್ ರೀ ಎಲ್ಲರಿಗ, ಗುಡ್ ಗುಡ್ ಈವ್ನಿಂಗ್. ನಾನು ನೋಡ್ರಿ ಗುಡ್ ಮಾರ್ನಿಂಗ್ ಅಂತಲ್ಲತ್ತೀನಿ. ಈಗ ಬಂದು ರಾತ್ರಿ ಟೈಮ್ ಎಂಟು ಆಗ್ಲತ್ತದು, ಎಂಟೂವರೆ ಹತ್ತತ್ರ ಆಗ್ಲತ್ತದು. ನಾನು ನೋಡ್ರಿ ಗುಡ್ ಮಾರ್ನಿಂಗ್ ಅಂತ ಹೇಳತ್ತೀನಿ. ಸೊ ಎಲ್ಲರಿಗೆ ಗುಡ್ ಈವ್ನಿಂಗ್. ಎಲ್ಲರೂ ಹೆಂಗಿದ್ರಿ? I hope ಎಲ್ಲರೂ ಚಲೋ ಇದ್ರಿ ಅನ್ಕೋತೆ. ನಾ ಭೀ ಚಲೋ ಇದ್ದೆ. ಇವತ್ತು ನಂದು ಇವತ್ತು ಹ್ಯಾಶ್ ಟ್ಯಾಗ್ ಶೆಕ್ ಸೆಕೆಂಡ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೆಕೆಂಡ್ ವ್ಲಾಗ್ ನಂದಿದ್ದು ಇವತ್ತು. ನೆನ್ನೆದು ಇವತ್ತು ಹೋಗಿ ಅಪ್ಲೋಡ್ ಮಾಡೀನಿ. ಇವತ್ತಿದು ಮತ್ತು ನಾಳೆ ಹೋಗಿ ಅಪ್ಲೋಡ್ ಮಾಡ್ತೆ. ಎಲ್ಲಿ ಹೋಗಿ ಅಂತ ತಿಳ್ಕೊತಿರ್ಬೇಕು ನೀವು. ನಮ್ಮ ಆಫೀಸ್ದಾಗ ಬಂದ್ಬಿಟ್ಟು ವೈಫೈ ಅದ, ಅಲ್ಲಿ ಹೋಗಿ ನಾ ಅಪ್ಲೋಡ್ ಮಾಡ್ತೆ. ಇಲ್ಲಿದೆಲ್ಲ ಎಲ್ಲ ರೆಡಿ ಮಾಡ್ಕೊಂಡು ಹೋಗ್ತೆ, ಅಲ್ಲಿ ಹೋಗೋದು ಅಪ್ಲೋಡಿಗೆ ಹಚ್ತೆ. ಸೊ ಹಂಗೆ ಮಾಡ್ಲತ್ತಿದೆ. ಹೆಂಗಂದ್ರೆ ಬಡವ್ರದ್ದು ಜೀವನನೇ ಇಷ್ಟೇ ಇರ್ತದೆ. ಸೊ ಏನು ಭೀ ಮಾಡ್ಲಿಕ್ಕಾಗಲ್ದು ಅಲ್ವಾ? ಸೊ ಹಾಗಾಗಿ ಅಲ್ಲಿ ಹೋಗಿ ಅಪ್ಲೋಡ್ ಮಾಡ್ತೆ. ಇವತ್ತಿದು ಹಾಗೆ ಮಾಡೀನಿ. ಮತ್ತು ಇವತ್ತಿದು ಹೋಗಿ ಈಗೇನು ವೀಡಿಯೋ ಮಾಡ್ಲತ್ತಿದೆ ಅದು ಹೋಗಿ ನಾಳೆಗೆ ಅಲ್ಲಿ ಅಪ್ಲೋಡ್ ಮಾಡ್ತೆ. ಸೊ ಹೀಗೆ ಥೋಡೆ ಅಡ್ಜಸ್ಟ್ಮೆಂಟ್ ಜಿಂದಗಿ ಇರ್ತದೆ, ಬಡವ್ರ ಜಿಂದಗಿ ಹಾಗೆ ಇರ್ತದೆ, ಅಡ್ಮೆಸ್ ಅಡ್ ಅಡ್ಜಸ್ಟ್ಮೆಂಟ್ ಜಿಂದಗಿ ಇರ್ತದೆ. ಇಲ್ಲಿ ನೋಡ್ರಿ, ನನ್ನ ಮಗಳು ಇದೆ ಪೇ ಇದು ಹೋಗಿತ್ತಂತಂದು ಇಲ್ಲಿ ಪೇಂಟ್ ಮಾಡ್ಯಾಳಕಿ. ಎಲ್ಲ ಹಾಗೆ ಮಾ ಆಕಿಗ ಜನರಲ್ ಆ್ಯಕ್ಟಿವಿಟೀಸ್ನಾಗ ಭಾಳ ಇಂಟ್ರೆಸ್ಟ್ ಅದ, ಪೇಂಟಿಂಗು, ಡ್ಯಾನ್ಸಿಂಗು, ಅದು ಇದು ಅಂತ. ಸೊ ನನ್ನ video please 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 ಆದಷ್ಟು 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 ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಆದಷ್ಟು ಶೇರ್ ಮಾಡಿರಿ. ನಿಮ್ಮದೆಲ್ಲ ಸಪೋರ್ಟ್ ಭಾಳ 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 ಜರೂರತ್ ಇರ್ತದೆ ಈಗ. ಸೊ ಎಲ್ಲರಿಗೆ ನಮ್ಮ ಮನ್ಯಾಗ ಎಲ್ಲರಿಗೆ ಕೋಲ್ಡ್, ನಮ್ಮ ಹಸ್ಬೆಂಡಿಗೆ ಕೋಲ್ಡ್, ನನಗೆ ಕೋಲ್ಡ್, ನನ್ನ ಮಗಳಿಗೆ ಕೋಲ್ಡ್, ಎಲ್ಲರಿಗೆ ಕೋಲ್ಡ್ ಆಗ್ಯದ. ಈ ಕ್ಲೈಮೇಟ್ನಾಗೆ ಏನದನೋ. ಸೊ ಹುಷಾರಾಗಿರ್ಬೇಕು. ಇವಾಗ ಮತ್ತೇನೋ ಮಲೇರಿಯಾ ಹೊಂಟದಂತ. ಸೊ ಹುಷಾರಾಗಿರಬೇಕು ಸ್ವಲ್ಪ. ಹಾಗೆ ಒಂದೇ ಒಂದೇ ಕಡೆ ಒಂದೇ ಕಡೆ ವೀಡಿಯೋ ಕಾಣಿಸ್ತದೆ ನಿಮ್ಗೆ, ಯಾಕಂದ್ರೆ ನಮ್ಮ ಮನೆ ಸಣ್ಣದದ. ನೀನು ಅಲ್ಲಿ ಕೂತ್ ಮಾಡೀನಿ, ಇವತ್ತು ಇಲ್ಲಿ ಕೂತ್ ಮಾಡ್ಲತ್ತೀನಿ. ಸೊ ಹಿಂಗೆ ಇರ್ತದೆ ನೋಡ್ರಿ, ಎಲ್ಲ ಗಿಜ್ಜಿಡಿ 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 ಇರ್ತದೆ. ಸೊ <laughs> ನೋಡ್ರಿ, ಇಲ್ಲಿ ಕೂತು ವೀಡಿಯೋ ಮಾಡ್ಲಿತ್ತೀನಿ. ಸಣ್ಣದದ ನಮ್ಮ ಮನೆ, ಚಿಕ್ಕ ಗೂಡದ ನಮ್ಮ ಮನೆ. ಸೊ ಹಾಗಾಗಿ ವಿಡಿಯೋ ಮಾಡ್ಲತ್ತೀನಿ. ಮತ್ತು ಏನು ಹೇಳೋದಿರ್ತದು, ಮತ್ತು ಏನಂದರು, ಶಾರ್ಟ್ಸ್ನು ಅಪ್ಲೋಡ್ ಮಾಡಿರ್ತೀನಿ ನಾನು. ನಾ ಸ್ಪೆಷಲಿ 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 ಇತ್ತೀಚಿಗೆ, ಅದ್ರ ಮುಂಚೆ ಎಲ್ಲ ನಾ ವೀಡಿಯೋಸ್ ಮಾಡ್ತಿದ್ದೆ, ರೀಲ್ಸ್ ಮಾಡ್ತಿದ್ದೆ, ಇನ್ಸ್ಟಾಗ್ರಾಮ್ ರೀಲ್ಸು ಎಲ್ಲ ಮಾಡ್ತಿದ್ದೆ. ಬಟ್ ಇತ್ತೀಚೆಗೆ ನನಗೆ ಇಷ್ಟ ಆಗಿದ್ದು ಏನಂತಂದ್ರೆ ನಮ್ಮ ಭಾಷೆ, ನಮ್ಮ ಜನಪದ ಭಾಷೆ, ಮತ್ತು ನಮ್ಮದು ಜನಪದನಾಗೆ ನಾನು ಶಾರ್ಟ್ಸ್ ಮಾಡ್ಲಕ್ಕೆ ಸ್ಟಾರ್ಟ್ ಮಾಡೀನಿ. ಸೊ ಅದಕ್ಕೆ ಭೀ ಸಪೋರ್ಟ್ ಮಾಡಿರಿ, ನಂದು ವ್ಲಾಗಿಂಗ್ ಚಾನಲಿಗೆ ಭೀ ಸಪೋರ್ಟ್ ಮಾಡಿರಿ ಅಂತ ಹೇಳಿದ್ದೀನಿ. ನಾ ಬೇಕಾದ್ರೆ ನಿಮಗೆ ಶಾರ್ಟ್ಸ್ ನೋಡೇ ನೋಡ್ತ್ರಿ. Bidar hudugi ಅಂತ ಟೈಪ್ ಮಾಡ್ರೆ ಬರ್ತದು. ಸೊ bidar hudugi vlogs ಅಂತ ಹೊಡೆದ್ರು ಭೀ ಬರ್ತದು. ಸೊ ಪ್ಲೀಸ್ ಸಪೋರ್ಟ್ ಮಾಡಿರಿ, ಯಾಕಂದ್ರೆ ಇತ್ತೀಚೆಗೆ ಇಷ್ಟ ಆಗ್ಲಕ್ಕ ಸ್ಟಾರ್ಟ್ ಆಗ್ಯದ ನನಗೆ ಜನಪದ ಸಾಂಗ್ಸ್ ಪ್ರತಿಯೊಂದು ಭೀ ಇತ್ತೀಚೆಗೆ ಅಷ್ಟ ಇಷ್ಟ ಆಗ್ಲತ್ತದು. ಸೊ ಒಂಥರ ಚಲೋ ಭೀ ಇರ್ತದು, ಮಸ್ತ್ ಇರ್ತದು ಸಾಂಗ್ಸು. ಚಲೋ ಇರ್ತದು, ಮಸ್ತ್ ಇರ್ತದು ಅನ್ನೋಕಿನ್ನ ಹೆಂಗಿರ್ತದೆ ಅಂತಂದ್ರೆ ಅದ್ರೊಳಗೆ ಒಂದು ಒಂದು ಪ್ರತಿಯೊಂದು ಜನಪದ ಸಾಂಗ್ದಾಗ ಭೀ ಇಷ್ಟು ಅರ್ಥ ಇರ್ತದಂದ್ರೆ ಅಷ್ಟೇ ಅರ್ಥ ಅರ್ಥ ಇರ್ತದೆ. ಆ್ಯಕ್ಚುಲಿ ನಾ ಆಫೀಸ್ನಾಗ ಕೂತಾಗ ಭೀ ಒಬ್ಬಾಕಿ ಇರ್ತಲ್ಲ, ಅವಾಗ ಏನು ಮಾಡ್ತೆ, ಒಂದು ಕಡೆ ಜನಪದ ಸಾಂಗ್ ಹಚ್ಕೊಂಡು ಒಂದು ಕಡೆ ಕೆಲಸ ಮಾಡ್ತಾ ಇರ್ತೆ. ಸೊ ಅಷ್ಟೊಂದು ಅಡಿಕ್ಟ್, ಅಷ್ಟೊಂದು ಇಷ್ಟ ಆಗ್ಬಿಟ್ಟದ ಈಗ ಜನಪದ ಸಾಂಗ್ ಅಂದ್ರೆ ಅಷ್ಟೊಂದು. ಆಮೇಲೆ ಸ್ಪೆಷಲಿ ಯಾರ್ಯಾರು ಅಂತಂದ್ರೆ ಮ್ಯೂಸಿಕ್ ಮೈಲಾರಿ ಅಣ್ಣ, ಮತ್ತು ಪರ್ಸು ಕೊಳ್ಳೂರು ಅಣ್ಣ, ಮತ್ತು ಹನುಮಂತ ಅಣ್ಣ, ಇದೆಲ್ಲ ಭಾಳ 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 ಇಷ್ಟ ಆಯ್ತದು. ಇವ್ರದ್ದೆಲ್ಲ ಸಾಂಗ್ ಕೇಳ್ಕೊತಿರ್ತೆ ನಾನು. ಮತ್ತು ಇಷ್ಟು ನಿಜ ಭಾಳ ಹೇಳತ್ತಾಳಂತ ತಿಳ್ಕೊತಾರೆ, ಬಟ್ ಇಷ್ಟು ಟ್ರೆಂಡಿಂಗ್, ಇಷ್ಟು ಬರೀ ಟ್ರೆಂಡಿಂಗ್ ಟ್ರೆಂಡಿಂಗ್ ಅನ್ಕೋತಿರ್ತೆ, ಬಟ್ ಭಾಳ ಟ್ರೆಂಡಿಂಗ್ ಆಗ್ಯದ ಈಗ ಅದೆಲ್ಲ. ಆರ್ಕೆಸ್ಟ್ರಾ ಎಲ್ಲ ಮಾಡ್ತಾರೆ ಮ್ಯೂಸಿಕ್ ಮೈಲಾರಿ ಅಣ್ಣ, ಮತ್ತು ಪರ್ಸು ಕೊಳ್ಳೂರಣ್ಣ, ಮತ್ತು ಲಪ್ಪಂಗ ರಾಜ. <laughs> ಇದೆಲ್ಲ ನೋಡ್ತಾ ಇರ್ತೆ ನಾ ಫ್ರೀ ಇದ್ದಾಗೆಲ್ಲ. ಇದ್ರಾಗೆ ಟೈಮ್ ಪಾಸ್ ಮಾಡ್ತೆ. ಕೆಲಸ ಇಲ್ದಾಗೆಲ್ಲ ಇವ್ರದ್ದೇ ನೋಡ್ಕೋತಿರ್ತೆ ಬರೀ. ನಂದು ಯೂಟ್ಯೂಬ್ ಚಾಲೂ ಮಾಡ್ರೆ ಬರೀ ಅವ್ರದ್ದೇ ಬರ್ತಾವ ಎಲ್ಲ. ಸೊ ಅವ್ರದ್ದು ಇಂಟರ್ವ್ಯೂ ಎಲ್ಲ ನೋಡ್ಕೋತಿರ್ತೆ ನಾನು. ಲಪಂಗ ರಾಜ ಅಣ್ಣದು, ಮ್ಯೂಸಿಕ್ ಮೈಲಾರಿ ಅಣ್ಣದು ಎಲ್ಲ ನೋಡ್ಕೋತಿರ್ತೆ. ಭಾಳ ಚಲೋ ಮಾಡ್ತಾರೆ ಭಾಳ. ನನಗೆ ಮೋಸ್ಟ್ ಅತಿ ಫೇವ್ರೇಟ್ ಅಂದ್ರೆ ಮ್ಯೂಸಿಕ್ ಮೈಲಾರಿ ಅಣ್ಣ, ಸೆಕೆಂಡ್ ಹನುಮಂತ್. ಸೊ ಅವ್ರ ವಾಯ್ಸ್ ಭಾಳ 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 ಇಷ್ಟ ಆಯ್ತು ನನಗೆ. ನಿಜ ಜೀವನದಾಗ ಒಂದು ಸಾರಿ ಸಿಗ್ಬೇಕಂತಂದ್ರೆ ಮ್ಯೂಸಿಕ್ ಮೈಲಾರಿ ಅಣ್ಣನ ಜೊತೆ ಭೇಟಿ ಆಗಬೇಕು. ಅದು ಒಂದು ಭಾಳ ಆಸೆ ಅದ. ಯಾವಾಗ ಆಯ್ತದೋ ಯಾವಾಗ ಆಗಲ್ಲ. ಇದು ಕನ್ಸಂತಲೇ ಹೇಳ್ಬೋದು, ಹೇಳೋಕ್ಕಾಗಲ್ಲ, ಸಿಲ್ಲಿ ಕನ್ಸಂತ ಭೀ ಹೇಳ್ಬೋದು, ಬಟ್ ಹೇಳಕ್ಕೆ ಭೀ ಆಗಲ್ಲ. ಯಾವಾಗ ಜೀವನ ಹೆಂಗೆ ಟರ್ನ್ ಆಯ್ತದಂತಂದು ಹೇಳೋಕ್ಕಾಗಲ್ದು. ಸೊ ಒಂದರ ಒಂದಿನ ಭೇಟಿ ಆಗ್ಬೇಕಂತ ಆಸೆ ಅದ. ಸೊ ಭೇಟಿ ಆಗಮ್ ನೋಡಮ್ಮಿ ಅಲ್ಲ.
Hi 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 hi. ಹಾಗೆ ವಿಡಿಯೋ ಮಾಡ್ಕೊತ ಮಾಡ್ಕೊತ ಮಕ್ಕೊಂಡಿನಿ, ಅಲ್ಲೇ ನಿದ್ದೆ ಹತ್ತದ. ಸ್ವಲ್ಪ ಜ್ವರ ಬಂದಂಗಿತ್ತು, ಸೊ ಹಾಗಾಗಿ ಹಾಗೆ ಮಕ್ಕೊಂಡಿದ್ದ. ಇವಾಗ ಎದ್ದೀನಿ, ಮಾತಾಡ್ಲಕ್ಕೆ ಭೀ ಹೊಂಟಿಲ್ಲ, ಹಂಗಾಗ್ಯದ. ಫುಲ್ ಕೋಲ್ಡ್, ಕಣ್ಣೆಲ್ಲ ಉರಿಲತ್ತಾವ, ಒಂಥರ ಆಗ್ಲತ್ತದು. ಹಶ್ವೆ ಬೇರೆ ಆಗ್ಯಾವ ಊಟ ಮಾಡ್ಲಕ್ಕ. ಸೊ ಹಂಗೆ ಊಟ ಮಾಡಿ ಮಕ್ಕೊಂಬರಿ ಫುಲ್ಲು. ಮತ್ತು ಮುಂಜಾನೆ ಜಲ್ದಿ ಏಳ್ಬೇಕು. ನಾಳೆಗೆ ಸ್ಯಾಟರ್ಡೆ. ಸ್ಯಾಟರ್ಡೆ ಬಂದ್ರೆ ಯಾರಿಗೆ ಖುಷಿ ಆಯ್ತದೋ ಇಲ್ಲೋ, ಬಟ್ ನನಗರ ಭಾಳ ಭಾಳ ಖುಷಿ ಆಯ್ತದು. ಯಾಕಂದ್ರೆ ಸಂಡೇ ಒಂದಿನ ರೆಸ್ಟ್ ಸಿಗ್ತದೆ ಮಸ್ತ್. ಏನು ಭೀ ಮಾಡಲ್ಲ ನಾರ ಸಂಡೇ. ಲೇಟಾಗಿ ಎದ್ದೇಳ್ತೆ, ಲೇಟಾಗಿ ಏಳೋದು, ಬರೀ ಮತ್ತು ಊಟ ಮಾಡೋದು, ಮತ್ತು ಹಾಸಿಗೆಗಿರೋದು ಅಷ್ಟೇ ಮಾಡ್ತಾ ಇರ್ತೆ. ಒಂದೇ ದಿನ ಸಂಡೇ ಸಿಗ್ಲಕ್ಕ ಒಂದೇ ದಿನ ಸಿಗ್ತದು. ಸೊ ಹಂಗಾಗಿ ಥೋಡೆ ರೆಸ್ಟ್ ಮಾಡ್ಬೇಕು ಅನ್ನಿಸ್ತದೆ. Headache, Monday to Saturday full ಹೆಗ್ headache ಇರ್ತದೆ, ಟೆನ್ಷನ್ ಇರ್ತದೆ, ಮನೇದು ಕೆಲಸ.
ಹಂಗೆ ಇರ್ತದಂತಂದು ಸಂಡೇ ಏನು ಭೀ ಮುಟ್ಟಲ್ಲೇನ, ಯಾಕಂದ್ರೆ ಮತ್ತು ಮಂಡೇ ಟು ಸ್ಯಾಟರ್ಡೇರೆ ಹೆಂಗೆ ಭೀ ಮಾಡೋದೇ ಇರ್ತದೆ. ಸೊ ನೀವು ಭೀ ನನ್ನ ಥರನೇ ಮಾಡ್ತೀರೇನು ಹೇಳ್ರಿ. ಯಾಕಂದ್ರೆ ಮ ಕೆಲಸ ಮಾಡೋರಿಗೆ ಹೆಂಗೆ ಇರ್ತದೆ ಅಂತಂದ್ರೆ ಯಪ್ಪ ಮನ್ಯಾಗ ಇರಬೇಕು ನನಗಾರ ಅನ್ನಿಸ್ತದೆ, ಯಾರಿಗೆ ಅನ್ನಿಸ್ತದೋ ಇಲ್ಲೋ, ಬಟ್ ನನಗೆ ಹೆಂಗೆ ಆಸೆ ಅಂತಂದ್ರೆ ನಾ ಮನ್ಯಾಗೆ ಇರಬೇಕು, ಹಾಗೆಲ್ಲ ಆಸೆ ಅದ ನನಗೆ. ಬಟ್ ನೋಡಮ್ಮಿ, ಒಂದು ಒಂಥರ ಹೆಂಗೆ ಅಂತಂದ್ರೆ ಮೈಂಡ್ ಫ್ರೆಶ್ ಭೀ ಇರ್ತದೆ. ಕೆಲ್ಸಕ್ಕೆ ಹೋಗ್ಲತ್ತರು ಮೈಂಡ್ ಫ್ರೆಶ್ ಇರ್ತದೆ, ಜಲ್ದಿ ಜಲ್ದಿ ಕೆಲಸ ಆಯ್ತದೆ. ಮನೆಗಿದ್ರೆ ಜಲ್ದಿ ಕೆಲಸನೇ ಆಗಲ್ದು. ಸೊ ಹಂಗೆ ಭೀ ಅನ್ನಿಸ್ತದೆ, ಹಿಂಗೆ ಭೀ ಅನ್ನಿಸ್ತದೆ. ಒಂದೊಂದು ಸಲ ಸಂಡೇ ಬಂತಂದ್ರೆ ಯಪ್ಪ ಮಂಡೇನೇ ಚಲೋ ಇರ್ತದೆ ಅಂತ ಅನ್ನಿಸ್ತದೆ. ಯಾಕಂದ್ರೆ ಫುಲ್ ಲೇಜಿ ಡೇ ಇರ್ತದೆ, ತಿಂಬೋದು ಮಕ್ಕೊಂಬೋದು ತಿಂಬೋದು ಮಕ್ಕೊಂಬೋದು ಇಟ್ಟೇ ಇರ್ತದೆ. ಬಟ್ ಮಂಡೇ ಬಂತಂದ್ರೆ ಒಂಥರ ಅದು ಕೈಕಾಲು ತಾನೇ ಓಡ್ತಾ ಇರ್ತಾವ, ತಂತಾನೆ ಕೆಲಸ ನಡೀತಾ ಇರ್ತದೆ, ಎಲ್ಲ ಹಾಗೆ ಇರ್ತದೆ. ಸೊ ಬರ್ರಿ ಊಟ ಮಾಡಮ್ಮಿ, ಹಸು ಆಗ್ಯಾವ ಭಾಳ. ಊಟ ಮಾಡಿ ಜಲ್ದಿ ಮಕ್ಕೊಂಡು ಜಲ್ದಿ ಮತ್ತು ಮುಂಜಾನೆ ಜಲ್ದಿ ಎದ್ದು ಮತ್ತು ಅದೇ ರೂಟೀನ್ ಮತ್ತು ಅದೇ. ಬಟ್ ಸ್ಯಾಟರ್ಡೆ ನಾಳೆ ಖುಷಿ ಅದ. ಹೆಂಗಂದ್ರೆ <laughs> ಅದೇ ಹೇಳ್ದಲ್ಲ, ಮತ್ತು ಸಂಡೇ ಬರ್ತದ. ಸಂಡೇ ಹಿಂಗೆ ಹೋಯ್ತದ ಗೊತ್ತು, ಏಳಕ್ಕೆ ಒಂಬತ್ತುವರೆ ಹತ್ತಾಯ್ತದು. ಹಂಗೆ ಹಿಂಗೆ ಥೋಡೆ ಟೈಮ್ ಪಾಸ್ ಮಾಡಿ ಫೋನ್ ನೋಡ್ಕೊತ ಹನ್ನೊಂದು ಆಯ್ತದಲ್ಲಿ, ಓಕೆನಾ? ಮತ್ತು ಚಹಾ ಕುಡಿತೇನೆ ನಾ ಹನ್ನೊಂದು ಹನ್ನೊಂದುವರೆಗೆ. ಏಳೋದು ಫಸ್ಟ್ ಚಹಾ ಬೇಕು. ಈಗಾದ್ರೂ ಭೀ ಮಂಡೇ ಟು ಏನಾದರೂ ಭೀ ಥೋಡೆ ಏಳೋದು ಥೋಡೆ ಚಹಾ ಬೇಕು. ನಿಮ್ಗಾರ ಗೊತ್ತೇ ಅದ ಉತ್ತರ ಕರ್ನಾಟಕ ಮಂದಿ ಹೆಂಗಿರ್ತಾರಂತಂದ್ರೆ ಚಾ ಬಿನ ಅವ್ರ ಕೆಲಸನ ನಡೆಯಲ್ದು, ಊಟ ಇಲ್ದ್ರ ಭೀ ನಡೀತು, ಚಾ ಬೇಕು ಅವ್ರಿಗೆ. ಘಂಟಕ್ಕೆ ಒಂದೊಂದು ಸಲ ಚಾ ಕೊಟ್ರು ಭೀ ಬ್ಯಾಡ ಅಂಬಲ್ಲ. ಸೊ ನಾ ಭೀ ಅದೇ ಕೆಟಗರಿದಕ್ಕಿದ್ದೆ, ಬಟ್ ಅಷ್ಟೊಂದೇನು ಕುಡಿಯಲ್ಲ. ನನಗೆ ಬೆಳಗ್ಗೆ ಒಂದು ಸಾರಿ ಕುಡಿತೆ, ಆಫೀಸ್ನಾಗ ಒಂದು ಸಾರಿ ಕುಡಿತೆ, ಬಂದ್ರೆ ನಮ್ಮ ವೈನಿ ಮನ್ಯಾಗ ಒಂದು ಸಲ ಬರ ಬರ್ತಾ ಬರ್ತಾ ವೈನಿ ಮನ್ಯಾಗ ಒಂದು ಸಲ ಕುಡಿತೆ. ಸೊ ಮೂರು ಸಲ ಆಯ್ತಾವ, ಇಲ್ಲದ್ರೆ ಎರಡು ಸಲ ಇನ್ ಅ ಡೇ ಟೂ ಟೈಮ್ಸ್ ಆಯ್ತಾವ, ಓಕೆನಾ? ಮತ್ತೇನು ಹೇಳೋದಿರ್ತದೆ ಅಂತಂದ್ರೆ ನಿಮಗಾರ ಗೊತ್ತಿದೆ ಜನಪದ ಲವರ್ ಇದ್ದೇನ ಅಂತಂದೆ. ನನ್ನ ಥರನೇ ನೀವು ಯಾರ್ಯಾರು ಜನಪದ ಲವರ್ ಇದ್ದೀರಿ ಅಂತ ಹೇಳ್ರಿ. ಭಾಳ ಅಂದ್ರೆ ಭಾಳ ಇಷ್ಟ ಆಯಿತು ನನಗೆ, ಯಾಕೋ ಏನೋ ಗೊತ್ತಿಲ್ಲ, ಭಾಳ ಅಂದ್ರೆ ಭಾಳೆ, ಎಷ್ಟು ಹೇಳ್ಕೊಂಡ್ರು ಭೀ ಕಮ್ಮಿ ಇಲ್ಲ ಅಂತ ಅನ್ನಿಸ್ತದೆ. ಸುಮ್ಮನೆ ಕೂತಾಗ ನನ್ನನೇ ಮ ಹಾಡು ಹಾಡ್ಕೋತಿರ್ತೆ. ನಂದು ಅಷ್ಟೊಂದು ಧ್ವನಿ ಚಲೋ ಇಲ್ಲ ಅಂತಂದ್ರೆ ಭೀ ನಾ ಹಾಡು ಹಾಡ್ಕೋತಿರ್ತೆ, ಅದೇ ಹಾಡು ಹಾಡ್ಕೋತಿರ್ತೆ. ಟೈಮ್ ಪಾಸ್ ಆಗಲ್ಲ ಹೋಯ್ತಂದ್ರೆ ಅದೇ ಹಾಡು ಹಾಡ್ಕೋತಿರ್ತೆ. ಟೈಮ್ ಪಾಸ್ ಆಗಲ್ಲ ಹೋಯ್ತಂದ್ರೆ ಜನಪದ ಸಾಂಗ್ ಹಚ್ಕೊಂಡಿರ್ತೆ. ನಂತರ ನೀವು ಭೀ ಯಾರ ಜನಪದ ಲವರ್ ಇದ್ರೇನು ಹೇಳ್ರಿ. ಸೊ ಪ್ಲೀಸ್ ನಮ್ದು ವೀಡಿಯೋಗೆ ಈಗ ಹೆಂಗೆ ಎಲ್ಲ ಜನಪದ ಗಾಯಕರಿಗೆ ನೀವು ಸಪೋರ್ಟ್ ಮಾಡತ್ತೀರಿ, ಹೆಂಗೆ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಸಪೋರ್ಟ್ ಮಾಡತ್ತೀರಿ, ಸೊ ಹಾಗೆ ನಾ ಭೀ ಒಂದು ಉತ್ತರ ಕರ್ನಾಟಕ ಒಂದು ನಿಮ್ಮ ಮನೆ ಮಗಳಂತ ತಿಳ್ಕೊರಿ, ನಿಮ್ಮ ಅಕ್ಕ ತಂಗಿ ಅಂತ ತಿಳ್ಕೊರಿ. ನನಗೆ ಭೀ ಸಪೋರ್ಟ್ ಮಾಡಿರಿ ಪ್ಲೀಸ್ ಪ್ಲೀಸ್ ಪ್ಲೀಸ್. ನಿಮ್ಮ ಸಪೋರ್ಟು ನನಗೆ ಭಾಳ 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 ಮುಖ್ಯ ಅದ. ಯಾಕಂದ್ರೆ ನಾ ಭೀ ನಂಗೆ ಭೀ ಏನೋ ಒಂದು ಮಾಡಬೇಕು, ಏನೋ ಇಷ್ಟೇ ಜೀವನ, ಇದೇ ದುಡಿಯೋದು, ಇದೇ ತಿಂಬೋದು, ಇಷ್ಟೇ. ಹೆಂಗೆ ಅಂದ್ರೆ ಗೊತ್ತು, ಸ್ಯಾಲ್ರಿ ಬಂದಿದ್ದು ಒಂದು ನಾಲ್ಕು ದಿನ ಚಲೋ ಇರ್ತೇವೆ, ಆಮೇಲೆ ಮತ್ತು ಮತ್ತೆ ತಕೋರಿ ಅದೇ ಅದೇ ಮತ್ತು ಸ್ಯಾಲ್ರಿ ಬರಸ್ ತನಕ ನಾವು ವೇಟ್ ಮಾಡ್ಕೊತಿರ್ಬೇಕು. ಎಲ್ಲೋ ಮಿಡಲ್ ಕ್ಲಾಸ್ ಫ್ಯಾ ಇದು ಇದೇ ಫ್ಯಾಕ್ಟ್. ಎಲ್ಲ ಮಿಡಲ್ ಕ್ಲಾಸ್ ಫ್ಯಾಮಿಲಿದು ಭೀ ಇದೇ ಇರ್ತದೆ. ಸ್ಯಾಲ್ರಿ ಬಂದು ನಾಲ್ಕು ದಿನ ಚಲೋ ಇರ್ತಾರೆ, ಮತ್ತು ಅದೇ ದಿನ ಮತ್ತು ಅಳೆ ಅದೇ ಅಳಗಾಲ, ಅದೇ ಎಲ್ಲ. ಮತ್ತು ಮಕ್ಕಳಿಗೆ ಭೀ ಕಾಂಪ್ರಮೈಸ್ ಮಾಡಿಸೋದು, ಇನ್ನು ಪೇರೆಂಟ್ಸ್ ಭೀ ಕಾಂಪ್ರಮೈಸ್ ಆಗೋದು, ಇದೇ ಇರ್ತದೆ ಜೀವನ. ಸೊ ನಂದು ಥಾಟ್, ನಂದು ಏನಪ್ಪ ಅಂತಂದ್ರೆ ಇದೇ ಇಲ್ಲ, ನಾವು ಭೀ ಕನ್ಸು ನೋಡಬೇಕು, ಆ ಕನ್ಸು ನನ್ಸು ಮಾಡಬೇಕು. ನಮ್ಮ ಕೈದಾಗ ನಮ್ಮ ಕೈಲಿಂದ ಆಯ್ತದಂತಂದು ನಾವು ಯಾಕೆ ಮಾಡಬಾರ್ದು? ಹೊಸ ಹೊಸ ಪ್ರಯತ್ನಗಳು ಮಾಡಬೇಕು. ಓಕೆ, ಒಬ್ರೊಬ್ಬರು ಲಾಸ್ ಭೀ ಆಯ್ತಾರ, ಬಿಸ್ನೆಸ್ ಮಾಡ್ಬೇಕಂತಾರ, ಲಾಸ್ ಆಯ್ತಾರ. ಬಟ್ ಧೈರ್ಯನ ಕಳ್ಕೊಬಾರ್ದು, ಓಕೆನಾ? ಲಾಸ್ ಆದ್ರೆ ಭೀ ಧೈರ್ಯ ಕಳ್ಕೊಬಾರ್ದು. ಸೊ ಹೆಂಗಂತಂದ್ರೆ ಪ್ರಾಫಿಟ್ ಆದ್ರೆ ಅದು ನೆಕ್ಸ್ಟ್ ಲೆವೆಲಿಗೆ ಇರ್ತದೆ. ಬಟ್ ಪ್ರಾಫಿಟ್ ಲಾಸ್ ಜೀವನದಾಗ ಇದ್ದೇ ಇರ್ತದೆ. ಅದೆಲ್ಲ ಇದ್ದರೆ ಜೀವನ ಅಂತಾರೆ. ಸೊ ಹಾಗಾಗಿ ನನಗೆ ಭೀ ಒಂದು ಏನರ ಮಾಡ್ಬೇಕಂತ ಭಾಳ ಆಸೆ ಅದ. ಸೊ ನಾನು ನಿಮ್ಮೆಲ್ಲರ ಸಪೋರ್ಟ್ ಇದ್ರೆ ನಾ ಮಾಡ್ತೆ ಅಂತಂದು ಅಂದ್ಕೊಂಡಿದ್ದೆ. ಲಾಸ್ಟ್ ಟೈಮ್ ಭೀ ನಾ ಭಾಳ ಅಂದ್ರೆ ಭಾಳ ಟ್ರೈ ಮಾಡೀನಿ, ಎಲ್ಲ ಮಾಡೀನಿ, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದ್ದ. ಲಾಸ್ಟ್ ಮಾನಿಟೈಸೇಷನ್ ಆಗಕ್ಕಿತ್ತು ಅಪ್ಲೈ ಮಾಡಿದ್ದ, ನನ್ನ ಫೋನ್ ಒಡ್ದೋಯ್ತು. ಮೂರು ದಿನ ಹತ್ತೀನಿ, ಟ್ರಸ್ಟ್ ಮೀ, ಮೂರು ದಿನ ಹತ್ತಿನ ಅಷ್ಟು ಅದ್ರದ್ದು I D ಗೊತ್ತಿಲ್ಲ ನನಗೆ, ಏನಿಲ್ಲ. ಒಂದು ಹೆಂಗಂದ್ರೆ ಭಾಳ ಅಂದ್ರೆ ಹರ್ಟ್ ಆಗಿತ್ತು. ಆ I D number ತೆಗಿಲಾಕ ಬರಲ್ದು. ಅದು ನಮಗೆ ನಾನು ನಾ ಹೆಂಗೆ ಓವರ್ ಕಾನ್ಫಿಡೆನ್ಸ್ನಾಗ ಅಂತಂದ್ರೆ ಏನಾಯ್ತದ ಹಂಗೆ ಫೋನ್ ಒಡ್ದೋಯ್ತು. ಸೊ ಹಂಗಾಗಿ ಭಾಳ ಅಂದ್ರೆ ಭಾಳ ದುಃಖ ಆಗಿತ್ತು. ಅದು ಅದು ಹರ್ಟ್ ಆಗಿ ಮತ್ತೆ ಒಂದು ವರ್ಷ ನಾ ಏನೂ ಮಾಡೇ ಇಲ್ಲ, ವೀಡಿಯೋನೇ ಮಾಡಿಲ್ಲ. ನಾ ಬ್ಯಾಡ ಬ್ಯಾಡ, ಈ ಸವಾಸನೇ ಬೇಡ, ನಮ್ಮಂಥವ್ರಿಗೆ ಯೂಟ್ಯೂಬೆಲ್ಲ ಇಲ್ಲವೇ ಇಲ್ಲ ಅಂತ ಅಂದ್ಕೊಂಡಿದ್ದ. ಬಟ್ ಅಗೇನ್ ನಾ ಮತ್ತೆ ಸ್ಟಾರ್ಟ್ ಮಾಡೀನಿ, ಮತ್ತು ಮತ್ತು ವೀಡಿಯೋ ಮಾಡ್ಲತ್ತೀನಿ, ಮತ್ತು ನೋಡ್ರಿ ನಿಮ್ಮ ಜೊತೆ ಎಲ್ಲ ಮಾತಾಡ್ಲತ್ತೀನಿ. ನನಗೇನೋ ಒಂಥರ ಖುಷಿ ಅದ ವೀಡಿಯೋ ಮಾಡೋದ್ರಾಗ, ನಂದು ದುಃಖ ಹಂಚ್ಕೊಂಬದ್ರಾಗ, ನನ್ನ ಸುಖ ಹಂಚ್ಕೊಂಬದ್ರಾಗ, ನಂದು ಏನಂದ್ರೆ ನನ್ನ ನಾ ಸ್ಯಾಡ್ ಇದ್ದಾಗ ಹೇಳ್ಕೊಂಬದ್ರಾಗ. ಅಫ್ಕೋರ್ಸ್ ನಂದು ಯಾರು ಭೀ ಫ್ರೆಂಡ್ಸೇ ಇಲ್ಲ ಗೊತ್ತು. ನಂದು ಬೆಸ್ಟ್ ಫ್ರೆಂಡ್ ಅಂದು ನಾ ಯಾವಾಗ ಭೀ ಹೇಳ್ತಾ ಇದ್ದೆ, ಹಳೆ ವೀಡಿಯೋದಾಗ ಭೀ ಹೇಳ್ತಾ ಇದ್ದೆ ನಾನು. ನನ್ನ ಬೆಸ್ಟ್ ಫ್ರೆಂಡ್ ಅಂದ್ರೆ ನನ್ನ ಫೋನು. ನಾ ಫೋನ್ ನೋಡ್ಕೊತಿರ್ತೆ, ನಂಗೆ ಬೇಜಾರಾದಾಗ ನಾ ಹಾಡು ಕೇಳ್ಕೊತಿರ್ತೆ. ಸೊ ಬೆಸ್ಟ್ ಫ್ರೆಂಡ್ ಅಂದ್ರೆ ಫೋನು. ಅದೇ ಫೋನ್ ಜೊತೆ ನಾ ಇವಾಗ ಮಾತಾಡ್ತೆ. ನನಗೆ ನನಗೆ ಹೆಂಗೆ ಅನ್ನಿಸ್ತದೆ ಅಂತಂದ್ರೆ, ಮಾತಾಡ್ರಿ, ಯಾರು ಮಾತಾಡಬೇಡ ಅಂತಂದು ಯಾರು ಭೀ ಅಂದಿಲ್ಲ, ಮಾತಾಡ್ರಿ, ಕೆಲ್ಸದಾಗ ಮಾತಾಡ್ರಿ. ಸೊ ಅದೇ ನಾ ಅಳವಡ್ಸ್ಕೊಂಡೀನಿ, ಮಾತಾಡಮ್ಮಿ, ಯಾಕೆ ಮಾತಾಡಬಾರ್ದು, ಅದೇ ಕೆಲ್ಸದಾಗ ಮಾತಾಡಮ್ಮಿ ಅಂತ.
ಸೊ ನನಗೆ ನಾನು ಒಂದು ಕಡೆ ಇದ್ರಗಿನ್ನ ಮುಂಚೆ ನಾನು ಬೇರೆ ಕಡೆ ಕೆಲಸ ಮಾಡ್ತಿದ್ದೆ. ಅಲ್ಲಿ ಒಬ್ಬರು ಮ್ಯಾಮ್ ಇದ್ದರು, ಅವ್ರು ಹೇಳ್ತಿದ್ದಿದ್ದು ನನಗೆ, ಮಾತಾಡ್ರಿ, ಯಾರು ಬ್ಯಾಡ ಅಂಬಲ್ಲ, ಮಾತು ಕೆಲಸದಾಗ ಮಾತಾಡ್ರಿ ಅಂತ. ಸೊ ಅದನ್ನೇ ನಾ ಇವಾಗ ಅದೇ ಫಾಲೋ ಮಾಡ್ಲಿತ್ತೀನಿ. ಮಾತಾಡಮ್ಮಿ, ಯಾಕೆ ಬ್ಯಾಡ, ಮಾತಾಡಮ್ಮಿ, ಬಟ್ ಕೆಲಸದಾಗ ಮಾತಾಡಮ್ಮಿ ಅಂತ. ಸೊ ಹಾಗಾಗಿ ಸೊ ಬರ್ರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಆದಷ್ಟು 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 ಶೇರ್ ಮಾಡಿರಿ. ನಾ ನಿನ್ನೆ ಒಂದು ಹೊಸ ರೀಲ್ ಅಪ್ಲೋಡ್ ಮಾಡಿದ್ದ. ಇವತ್ತು ಜಸ್ಟ್ ಒಂದು ಒಂದು ಹಾಫ್ ಆ್ಯನ್ ಅವರ್ ಬ್ಯಾಕ್ ಒಂದು ಶಾರ್ಟ್ ಅಪ್ಲೋಡ್ ಮಾಡಿದ್ದ, ಒನ್ ಕೆ ಓಡದ, ಬಟ್ ಸಬ್ಸ್ಕ್ರೈಬ್ ಆಗಿಲ್ಲ ಯಾರು ಭೀ. ಬಟ್ ನೋ ವರಿ, ಯಾಕಂದ್ರೆ ನಾ ನಾ ಅಪ್ಲೋಡ್ ಮಾಡ್ತಿರ್ಲಿಕ್ಕೆ ಒಂದು ಒನ್ ಕೆ ಓಡದ, ಭಾಳ ಖುಷಿ ಅದ ನನಗೆ, ಭಾಳ ಅಂದ್ರೆ ಭಾಳ ಖುಷಿ ಅದ. ಸಬ್ಸ್ಕ್ರೈಬರ್ಸ್ ಭೀ ಬೇಕು, ವ್ಯೂಸ್ ಬೇಕು, ವಾಚ್ ಟೈಮ್ ಬೇಕು, ಎಲ್ಲ ಬೇಕು. ಇದು ನೀವು ಇಲ್ಲದೇ ನನಗೆ ಸಾಧ್ಯ ಇಲ್ಲ ಅಂತ ಅನ್ಕೋತೆ. Please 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 ನನಗೆ ಸಪೋರ್ಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದಕ್ಕೆ ಬಿಟ್ಟು ನನಗೆ ಬೇರೆದು ಏನು ಭೀ ಕೇಳಕ್ಕೆ ಬರಲ್ದು. ಸೊ ಹಾಗಾಗಿ ಪ್ಲೀಸ್ ಸಪೋರ್ಟ್ ಮಾಡಿರಿ, ಓಕೆನಾ? ನಾಳೆಯಿಂದ ನನ್ನ ಡೈಲಿ ರೂಟೀನ್ ನಾ ಏನು ಇದು ಈ ವಿಡಿಯೋ ನಾಳೆ ಅಪ್ಲೋಡ್ ಆಯ್ತದ. ಸೊ ಸಂಡೇ ಒಂದು ದಿವಸ ಬ್ರೇಕ್, ಯಾಕಂದ್ರೆ ನನಗೆ ವೈಫೈ ನಮ್ಮ ಮನೆಗೆ ಎಲ್ಲಿ ಬಡವ್ರ ಮನೆಗೆ ಇರೋ ಒಂದು ಛೋಟು ಗುಡ್ಸಿ ಅದ. ಸೊ ಅಲ್ಲಿ ವೈಫೈ ಗಿಫೈ ಏನು ಭೀ ಇರಲ್ಲ. ಸೊ ಹಾಗಾಗಿ ಮತ್ತೆ ನಾ ಮಂಡೇ ಹೋಗಿ ಅಪ್ಲೋಡ್ ಮಾಡಬೇಕಾಯ್ತದು. ಸೊ ಹಾಗಾಗಿ ಸಂಡೇ ಒಂದಿನ ರೆಸ್ಟ್. ಈ ವಿಡಿಯೋ ನಾಳೆ ಅಪ್ಲೋಡ್ ಆಯ್ತದು. ಸೊ ನಾಡ್ದು ಮತ್ತು ನಾಡ್ದು Monday, may be Monday Monday ಮತ್ತು ನನ್ನ ಡೈಲಿ ರೊಟೀನಿಗೆ ಬರ್ತೇನೆ ಬೆಳಗ್ಗೆಯಿಂದ ಸಂಜೆವರೆಗೂ. ನನಗೆ ಏನಿಲ್ಲ, ಬಟ್ ಹೆಂಗಂದ್ರೆ ನಮ್ಮ ಮನೆ ಒಂಥರ ತೋರ್ಸ್ಲಕ್ಕ ಒಂಥರ ಆಯಿತು ನನಗೂ. ಬಟ್ ನೋ ವೇ ನೋ, ನಾ ಪಕ್ಕ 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 ನಮ್ಮ ಮನೆ ಹೆಂಗದ, ನಾವು ಹೆಂಗಿರ್ತೇವೆಲ್ಲ ತೋರಿಸ್ತೆ ನಾನು, ಓಕೆನಾ? ಮಿಡಲ್ ಕ್ಲಾಸ್ ಫ್ಯಾಮಿಲಿ ನಮ್ಮದು. ಹೆಂಗಿರ್ತದೆ ನಿಮಗಾರ ಗೊತ್ತದ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಹೆಂಗಿರ್ತದೆ ಅಂತಂದು. ಜಾಸ್ತಿ ಕೊರಿಲತ್ತಿದೆ ಅಂತ ತಿಳ್ಕೊಬೇಡ್ರಿ, ಓಕೆನಾ? ಸೊ ಗುಡ್ ನೈಟ್. ಭಾಳ ಹಸು ಆಗ್ಯಾವ ಈಗ, ಊಟ ಮಾಡ್ತೆ, ಊಟ ಮಾಡಿ ಸ್ವಲ್ಪ ರೆಸ್ಟ್ ಮಾಡ್ತೆ. ನಂಗೆ ಭೀ ಜ್ವರ ಬಂದಂಗೆ ಆಗ್ಯಾವ. ಸೊ ಗುಡ್ ನೈಟ್. ಇನ್ನೊಂದು ಸಾರಿ ಕೈ ಮುಗ್ದು ಕೇಳ್ಕೊತೆ, ಪ್ಲೀಸ್ ನನ್ನ ವೀಡಿಯೋಗೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, full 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 watch video video watch ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋ ಮತ್ತೆ ಇಲ್ಲೇ ಎಂಡೆ ಮಾಡ್ತೀನಿ ನಾನು. ಮತ್ತು ಹೊಸ ವೀಡಿಯೋ ಮತ್ತು ಹೊಸ ಕಂಟೆಂಟ್ನೊಂದಿಗೆ ಮತ್ತು ಮತ್ತೆ ಸಿಗ್ತೆ. ಪ್ಲೀಸ್ ಈ ಬೀದರ್ ಹುಡುಗಿಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ತಾ ಬಾಯ್ ಬಾಯ್, ಗುಡ್ ನೈಟ್.